ಎಲ್ಲ ಮೀಡಿಯಾ ಬಾಂಧವರಿಗೆ ನಮಸ್ಕಾರ. ಟೈಟಲ್ ಟೀಸರ್ ನೋಡಿದೆ, ತುಂಬ ಚೆನ್ನಾಗಿತ್ತು. ನನಗೆ ಮ್ಯೂಸಿಕ್ ಆಗಿರ್ಬೋದು, ಅದರಲ್ಲಿ ಅದು ಏನೋ ಒಂದು ಕಾಣಿಸ್ತಾ ಇದೆ. We can see that there is something in the story, something very different ಅಂತ ನಂಗೆ ಅನ್ನಿಸ್ತಾ ಇದೆ. ಸೊ ಮೊದಲನೇದಾಗಿ ಇಲ್ಲಿ ಬಂದಿದ್ದು ನಾನು, ಆ, ನಿಶಾಂತ್ ಅವರಾಗಿರ್ಬೋದು, ಆ, ಶಿಲ್ಪಾ ಅವರಾಗಿರ್ಬೋದು. ಆ, ಇದು ಬೇರೆ ಯಾವುದೋ ಪ್ರೊಡಕ್ಷನ್ ಅಲ್ಲ, it's a family production. ನನಗೆ ಆ, ಗೊತ್ತಿರೋ ಮಟ್ಟಿಗೆ ಇವ್ರನ್ನ ಒಪ್ಸೋದು, ಒಂದು ಕತೆಗೆ ಒಪ್ಸೋದು ತುಂಬಾನೇ ಕಷ್ಟ. ಆ್ಯಂಡ್ <laughs> ಅವ್ರಾಗ್ಲೇ ಹೇಳ್ತಿದ್ರು ಇಪ್ಪತ್ತೆರಡು <laughs> ಕತೆ ಹೇಳಿದ್ದೀನಿ ಅಂತ. ನಾನೇ ಒಂದು ನಾಲ್ಕೈದು ಕತೆ ಕೇಳಿಸಿದ್ದೀನಿ ಅವ್ರಿಗೆ. ಆ್ಯಂಡ್ ಭಾಳ ಕಷ್ಟ ಅವ್ರಿಗೆ ಕತೆ ಒಪ್ಸೋದು. And very very passionate producer, ಭಾಳ ಒಂದು ದೊಡ್ಡ ದೊಡ್ಡ ಕನಸಿರುವಂಥ ನಿರ್ಮಾಪಕರು. ಆ, ಹಾಗೇನೆ ಆಮ್, ಋತ್ವಿಕ್ ಆ, ಬಗ್ಗೆ ಹೇಳಲೇಬೇಕು. ಆ, ನನ್ನ ಅವನ ಸ್ನೇಹ ಸುಮಾರು ಒಂದು ಹತ್ತೆರಡು ವರ್ಷ. ಅವನು ಸೀರಿಯಲ್ ಮಾಡುವಾಗ್ಲಿಂದ, ನಾನು ನನ್ನ ಮೊದಲನೇ ಸೀರಿಯಲ್ ಮಾಡುವಾಗ್ಲಿಂದ ಆ, ಒಟ್ಟಿಗೆನೇ ಇದ್ದೀವಿ. ಆ, ಹೆಚ್ಚು ರೆಗ್ಯುಲರ್ ಆಗಿ ಸಿಗಲ್ಲ, ಬಟ್ ಸಿಕ್ಕಿದಾಗಂತೂ ಆ ಒಂದು ಗೆಳೆತನ, ಆ ಒಂದು ಸ್ನೇಹ, ಒಂದು ಪ್ರೀತಿ ಅಷ್ಟು ಮಾತಾಡ್ ಮಾತಾಡೋಕ್ಕಿರುತ್ತೆ, ಮಾತಾಡ್ತಾ ಇರ್ತೀವಿ. So very passionate actor. And ಚೈತ್ರನೂ ಅಷ್ಟೇ, ಸೂಪರ್ಬ್ ಆ್ಯಕ್ಟ್ರೆಸ್. ನಾ ಅವಳ ಬಗ್ಗೆ ಎಲ್ಲ ತುಂಬ, ಅಂದರೆ ಅವ್ಳು ಮಾಡಿರೋ ಎಲ್ಲ ಸಿನಿಮಾವನ್ನು ಫಾಲೋ ಮಾಡಿದ್ದೀನಿ. And wonderful singer. And ಇವ್ರು ಮಾತಾಡಿದ್ದು ನೋಡಿದೆ ನಾನು, ಆ, ರಿಷಿತ್ ಅವರು ಆ್ಯಂಡ್ your name Aryan, Sudhi Aryan ಅವರು. ಅವರು ಅವ್ರ ಕತೆ ಮೇ ಅವ್ರ ಕತೆ ಬಗ್ಗೆ ಹೇಳ್ಬೇಕಾದ್ರೆ ವೆರಿ ವೆರಿ ಆನೆಸ್ಟ್ ಆಗಿ ಅನ್ನಿಸ್ತು. ಸೊ ಒಂದು ಹೊಸ ಟೀಮ್ ಅನ್ನೋ ಇದು ಹೊಸ ಟೀಮ್, ನನಗೆ ಹಳೆ ಪರಿಚಯ. So feels like a family. So ಹಾಗಾಗಿ ಬಂದೆ. ಆ್ಯಂಡ್ ಚರಣ್ ಸರ್ ಬಗ್ಗೆ ನಾನು ಹೇಳಲೇಬೇಕು. ಅವರು ಅವರು ಬೀಯಿಂಗ್ ಎಷ್ಟು ಹಂಬಲ್ ಆಗಿದ್ದಾರೆ, being a star music director. ಇವ್ರನ್ನ ನೋಡಿ ನಾವೆಲ್ಲರೂ ಕಲಿಬೇಕು. ಆ್ಯಕ್ಚುಲಿ ನನಗೆ ಸಿಕ್ಕಿರೋ ಅವಕಾಶ ಅಂತ ಹೇಳ್ತಾ ಇದ್ದಾರೆ. Sir sir I I am seriously your fan. And ಅವ್ರಿಗೆ ನಾನು ಅಪ್ರಿಷಿಯೇಟ್ ಕೂಡ ಮಾಡಿದ್ದೆ, ನಾನು ಕೂಡ ಮೆಸೇಜ್ ಕೂಡ ಮಾಡಿದ್ದೆ, ಅದಕ್ಕೆ thanks ಅಂತ ಕೂಡ ಹೇಳಿದರು. So thanks for the opportunity to be here ಎಲ್ಲರಿಗೂ. ಆ್ಯಂಡ್ ಆಲ್ the best. ನಾನು ಟೀಸರ್ ಕೂಡ ನೋಡಿದೆ, ತುಂಬ ಚೆನ್ನಾಗಿದೆ. And all the best.
Okay.